ಸ್ನೇಹಿತರೆ ನಮಸ್ಕಾರ, welcome to social media. ಇದು ಸಮಾಜದ ಧ್ವನಿ. ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಆಟೋ ಚಾಲಕರಾದ ಅವರು ನಮ್ಮ ಆಟೋ ಚಾಲಕರ ಅಧ್ಯಕ್ಷರು ಕೂಡ ಹೌದು, ನಾಗೇಶ್ವರ್ ಅಂತ. ನೋಡಿ ಇಲ್ಲೇ ಬಂದಿದ್ದಾರೆ, ನಾವು ಅವ್ರನ್ನ ಮೀಟ್ ಮಾಡ್ಬೇಕಂತ. ಸರ್ ನಮಸ್ಕಾರ ಸರ್, ರೀಸೆಂಟಾಗಿ ಮೀಟ್ ಮಾಡಿದ್ವಿ.
ನಮಸ್ಕಾರ ಸರ್. ಇದು ಎರಡನೇ ಸಲ, ಹೌದು, ಇದು ಎರಡನೇ ಸಲ ನೀವು ಮೀಟ್ ಮಾಡಿ ಬರ್ತಾ ಇದ್ದೀರಾ.
Yes sir.
ಆದರೆ ನಮ್ಮ ಚಾನಲ್ಗಳು ಏನಿದ್ದಾವೆ, ಒಳ್ಳೆ ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ನಾವು ಇಲ್ಲ ಅಂತ ಹೇಳೋದಿಲ್ಲ. ಅದು ದೊಡ್ಡ ಚಾನಲ್ ಆಗ್ಬೋದು, ಚಿಕ್ಕ ಚಾನಲ್ ಆಗ್ಬೋದು, ಯಾವುದೇ ಚಾನಲ್, ಯೂಟ್ಯೂಬ್ ಚಾನಲ್ ಆಗ್ಬೋದು, ಎಲ್ಲರೂ ಕೂಡ ನಾವು ಮುಕ್ತದ ಮುಕ್ತ ಧ್ವನಿಯಿಂದ ಸ್ವಾಗತಿಸ್ತೀವಿ. ಯಾಕಂದರೆ ಒಂದು ನಾವು ಏನೋ ಒಂದು ಧ್ವನಿ ಎತ್ತಿದಾಗ ನಿಮ್ಮಂಥವರೆಲ್ಲ ಬಂದು ನಮ್ಮನ್ನು ಮಾತಾಡ್ತಾರೆ ಅಂದರೆ ಅದೇ ನಮ್ಗೆ ಖುಷಿ.
ಸರ್, ನಿಮ್ಮಿಂದ ನಮಗೂ ಒಂದು ಕಂಟೆಂಟ್ಗಳು ಸಿಗ್ತಾ ಇರ್ತದೆ, ಜನರಿಗೆ ತೋರ್ಸೋದಕ್ಕೆ, ವಿಷಯಗಳು ಮುಟ್ಟಿಸ್ಬೋದಕ್ಕೆ ನಮಗೊಂದು ಮ್ಯಾಟ್ರ್ಗಳು ಸಿಗ್ತಾ ಇರ್ತವೆ.
ಹಾಂ ಸರ್, ಇದು ನೋಡಿ, ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನಾವೇನು ನಾವೊಂದು ಕೆಲಸ ಮಾಡೋದಕ್ಕೆ ನಾವು ಹೊರಟಿರ್ತೀವಿ.
ಸರ್
ಸಮಾಜ ಸೇವೆ ಕೂಡ ಜೊತೆಯಲ್ಲೇ ಮಾಡ್ತಾಯಿದ್ವಿ. ಈಗ ನಮ್ಮ ಕಣ್ಣಿಗೆ ಕಾಣಿಸೋದು ಯಾವುದೇ ಕೂಡ ನಾವು ನೋಡಿಕೊಂಡು ಹೋಗೋದಿಲ್ಲ. ನಾನು ನನ್ನ ಸ್ವಭಾವ ಏನು ಅಂತೇಳಿದರೆ, ನಾನು ಆಟೋ ಚಾಲನೆ ಮಾಡ್ತಾ ಇರಬೇಕಾದ್ರೆ ನನ್ನ ಕಸ್ಟಮರ್ ಇದ್ದಾಗ ಒಂದು ಕಂಟೆಂಟು ನಾನು ನೋಡ್ಕೊಂಡು ಹೋಗ್ತೀನಿ. ಮತ್ತೆ ಆ ಜಾಗಕ್ಕೆ ಬಂದುಬಿಟ್ಟು ನಾನು ಖಾಲಿ ಬಂದುಬಿಟ್ಟು ಆ ಜಾಗದಲ್ಲಿ ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಮಾತಾಡ್ತೀನಿ. ಇದು ಬಂದ್ಬಿಟ್ಟು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ, ಬೇರೆ ಸರ್ಕಾರದಲ್ಲಿ ಯಾರೋ ಅಧಿಕಾರಿಗಳಿದ್ದಾರೆ, ಅವರು ಅವ್ರವ್ರಿಗೂ ಮುಟ್ಟೋವರೆಗೂ ನಾನು ಕೆಲಸ ಮಾಡ್ತಿದ್ದೀನಿ.
ಸರ್ ನಿಮ್ಮ ಕೆಲಸ ನಾವು ಮೆಚ್ತೀರಿ, ನಮ್ಮ ಜನನೂ ಮೆಚ್ತಾರೆ, ದೇವರು ಕೂಡ ಮೆಚ್ತಾನೆ ಸರ್.
ಸರ್, ಇದು ಏನಂತ ಹೇಳಿದರೆ, ಇದು ನಮ್ಮ ಆಸ್ತಿ. ಕೃಷ್ಣರಾಜಪುರದಲ್ಲಿರುವ ಪ್ರತಿಯೊಂದು ಸರ್ಕಾರಿ ಆಸ್ತಿ ಕೂಡ ನಮ್ಮ ಆಸ್ತಿ. ಇದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾಕೀಯ. ಇದು
ಸರ್ ನೀವು ಪ್ರಜಾಕೀಯದವರಾ?
ಪ್ರಜಾಕೀಯದಲ್ಲ ಸರ್. ನಾವು ನಾವು ಪ್ರಜಾಕೀಯ ಅಂತ ನಾವು ಏನಕ್ಕೆ ಹೇಳಿದೆ ಅಂತ ಹೇಳಿದರೆ, ಈ ಒಂದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಅದರಲ್ಲೂ ಕೂಡ ನಾನು ಪ್ರಜೆಗಳಿಗೋಸ್ಕರ, ಅದರಲ್ಲಿ ಒಬ್ಬ ನಾನು ಕೂಡ ಒಬ್ಬ ಪ್ರಜೆ.
ಹ್ಞೂ, ಪ್ರಜೆಗಳಿಗೋಸ್ಕರ. Yes sir.
ನಮ್ಮ ಉಪೇಂದ್ರ ಸರ್ ಅವರು ಹೇಳಿದ್ದಾರೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ U A U U I U I ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ರಿಲೀಸ್ ಆಗ್ತದೆ.
Sir recent ರೀಸೆಂಟಾಗಿ ರಿಲೀಸ್ ಆಗುತ್ತೆ. ಎಸ್ ಸರ್, ಟ್ರೇಲರ್ ನೋಡಿದ್ದೀರಿ ವಾ ಸರ್, ಎರಡು ಸಾವಿರದ ನಲ್ವತ್ತು ಅದು ಯೋಚನೆ ಮಾಡೋಕ್ಕೂ ಆಗಲ್ಲ ಸರ್, ಆ ರೀತಿ ತೆಗ್ದಿದ್ದಾರೆ ಫಿಲಮ್ನ.
ಅದರ್ಥ ಸರ್, ಅದು ಅದು ಅರ್ಥ ನಿಮಗೇನು ಗೊತ್ತಾ?
ಹೇಳಿ ಸರ್.
You ಅಂದರೆ ನೀವು, ಐ ಅಂದರೆ ನಾನು.
ನಾನು
ಸಮಾಜದಲ್ಲಿ ನಾವು ನೀವು ಸೇರಿ ಕೆಲಸ ಮಾಡೋದೇ you I.
ಹ್ಞೂ
ಅದನ್ನೇ ಅವರನ್ನು ತೋ ಅವ್ರು ಹೇಳಿರೋದು. ಅದ್ರ ಮುಖಾಂತರ ಜನಗಳಿಗೆ ಸಂದೇಶ ಕೊಡ್ತಾ ಇದ್ದಾರೆ. ಅದು ಅದಲ್ಲದೆ ನಮ್ಮ ಕೃಷ್ಣರಾಜಪುರದ ಬ್ರಿಡ್ಜಿನ ಕತೆ ನಾನು ಹೇಳ್ತೀನಿ. ಈ ಬ್ರಿಡ್ಜ್ ಮೇಲ್ಗಡೆ ಗಿಡಗಳು ಬೆಳ್ಕೊಂಡಿದೆ, ಏನು ಪಾಟುಗಳು ಸೆಂಟ್ರ್ನಲ್ಲಿ ಪಾಟುಗಳು ಇಟ್ಕೊಂಡಿದ್ದಾರೆ. ಆ ಪಾಟುಗಳು ಬಂದ್ಬಿಟ್ಟು ಗಿಡಗಳು ನೆಟ್ಟಿದ್ದಾರೆ. ಗಿಡಗಳೆಲ್ಲ ಒಣಗಿ ಒಣಗಿ ನೀರಿಲ್ಲ, ಏನಿಲ್ಲ.
ಅವೆಲ್ಲ ಒಣಗೋಗಿದೆ,
ಮಳೆ ಬಂದರೆ ಮಾತ್ರ ನೀರು ಅದಕ್ಕೆ, ಅದು ಬಿಟ್ಟರೆ ನೀರಿಲ್ಲ.
ಮಳೆ ಬಂದರೆ ಮಾತ್ರ ನೀರು ಅಷ್ಟೇ. ಹ್ಞೂ
ಆ ಬಿ ಬಿ ಎಂ ಪಿ ಅವ್ರು ಕಸ ಗುಡಿಸಲ್ಲ ಸರಿಯಾಗಿ. ಅಲ್ಲಿ ನೋಡ್ಬೋದು ನೀವು ಯಾವುದಾವುದೋ ಕೇಬಲ್ಗಳು, ಸುತ್ತೂ ಕೇಬಲು, ಅದು ಯಾವನ್ ತಗೊಂಬಂದಲ್ಲಿ ಹಾಕಿದಾನೋ ನಮಗಂತೂ ಗೊತ್ತಿಲ್ಲ. ಆ ಕೇಬಲ್ಗಳು ನೋಡ್ಬೇಕು ನೀವು, ಒಳ್ಳೆ ಜೋತ್ ಬಿದ್ದಿದ್ದ ಥರ ಏನು ಮಾ ಈ ಮರದಲ್ಲಿ ಯಾವುದೋ ಒಂದು ಬಾವುಲಿಗಳು ಜೋತ್ ಬಿದ್ದಿರಲ್ಲ, ಆ ಥರ ಜೋತ್ ಬಿದ್ದಿದೆ ಅದರಲ್ಲಿ ಆ ಕೇಬಲ್ಗಳು. ಅದು ಇಂಟರ್ನೆಟ್ ಕೇಬಲ್ಲ, ಯಾವ ಕೇಬಲ್ಲು? ನಮ್ಮ ಬ್ರಿಡ್ಜ್ಗೆ ಏನಾನ ಅನಾಹುತ ಆದರೆ ಯಾರ ಕಾರಣ ಆಗುತ್ತೆ?
ಇದು ಸಿ ಸಿ ಕ್ಯಾಮ್ರಾ ಏನಾರು ಹಾಕಿದ್ದಾರಾ? ಯಾರು ಏನು ಈ ಕೆಲಸ ಏನು ಮಾಡ್ತಾ ಇದೆ ಅಂತೆ?
ಸರ್?
ಇಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ?
ಈಗಿರೋ ಈಗಿರೋ
ಇದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇದು ನಮ್ಮ ಆಸ್ತಿ ರೀ, ನೀನು ನಮ್ಮ ಆಸ್ತಿ ಮೇಲೆ ತಗೊಂಬಂದ್ಬಿಟ್ಟು ಯಾವುದಾದ್ರನ್ನ ತಗೊಂಬಂದ್ಬಿಟ್ಟು ನೀನು ಏನೋ ಒಂದು ಖುಷಿ ಪಡೋದಕ್ಕೆ, ಏನೋ ಒಂದು ಸೂಟ್ಗೆ ಸಂಸ್ಕೃತಿಯನ್ನು ಬಳಸ್ಕೊಳೋದಕ್ಕೆ ನಮ್ಮ ಆಸ್ತಿ ಮೇಲೆ ತಗೊಂಬಂದು ಕಣ್ಣಾಡಿ ಇಟ್ಬಿಟ್ಟು ಯಾವುದ್ಯಾವುದೋ ಕೇಬಲ್ಗಳು ತಂದು ಹಾಕಿದ್ರೆ ನಾವು ಸುಮ್ಮನೆ ಕಣ್ಣಾರೆ ನೋಡ್ಕೊಂಡು ಹೋಗ್ಬೇಕಂತಿದ್ದೀರಾ
ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಬ್ರಿಡ್ಜ್ ನೂರು ವರ್ಷ ಬೆಲೆ ಬಾಳ್ಬೇಕಲ್ವ ಸರ್?
ಸರ್?
ಅದು
ನೂರಲ್ಲ, ಅದು ಐನೂರು ವರ್ಷ ಬೆಲೆ ಬಾಳುವಂಥ ಬ್ರಿಡ್ಜ್ ಸರ್ ಕಟ್ಕೊಟ್ಟಿರೋದು ಅಟಲ್ ಬಿಹಾರಿ ವಾಜಪೇಯಿ, ನಮ್ಮ ಎಸ್ ಎಂ ಕೃಷ್ಣ ಅವರು, ನಮ್ಮ ಎ ಕೃಷ್ಣಪ್ಪನವರು. ಈ ಆ ಪಾಪ ಅವ ಅಂಥ ಮಹಾನ್ ವ್ಯಕ್ತಿಗಳಂತ ಕ ತಗೊಂಬಂದಂಥ ಒಂದು ಅನುದಾನದಲ್ಲಿ ಕಟ್ಟಿರತಕ್ಕಂಥ ಒಂದು ಜನರು ಕ ಟ್ಯಾಕ್ಸ್ ಕಟ್ಟಿರತಕ್ಕಂಥ ಅಂಥ ಟ್ಯಾಕ್ಸನ್ನು ಹಾಳು ಮಾಡಬಾರ್ದು ಅಂತೇಳಿ ಒಳ್ಳೆ ಬ್ರಿಡ್ಜ್ ಕಟ್ಕೊಟ್ಟಿದ್ದಾರೆ.
ರೀಸೆಂಟ್ ರೀಸೆಂಟಾಗಿ ತೀರೋದು ಸರ್ ಸ್ವಾಮಿ.
ಅಂಥ ಬ್ರಿಡ್ಜನ್ನು ನಮ್ಮ ಈಗಿನ ಅಧಿಕಾರಿಗಳು ಹಾಳು ಮಾಡ್ತಾ ಇದ್ದಾರೆ ಸರ್. ಅದು ಒಂದು ನೋವಿನ ಸಂಗತಿ. ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನು ಅಲ್ಲಲ್ಲಿ ನಾನು ಮಾಡ್ತಾ ಇರ್ತೀನಿ. ನನ್ನ ಉಪಯೋಗಕ್ಕೋಸ್ಕರ ನಾನೇನು ಮಾಡ್ಕೊಳೋದಕ್ಕೆ ಹೋಗೋದಿಲ್ಲ. ನನ್ನ ಸಮಯವನ್ನು ನನ್ನ ಸಮಾಜ ಸೇವೆಗಾಗಿ ಮೀಸಲಿಟ್ಟಿರ್ತೀನಿ. ನನಗೆ ಆಟೋ ಓಡಿಸೋದು, ನನಗೆ ಬೇರೆ ಯಾವುದು ಬೇರೆ ಯಾವುದು ನಮಗೆ ಕೆಲಸ ಗೊತ್ತಿಲ್ಲ. ನಾವು ಆಟೋ ಓಡಿಸ್ತಾ ಇರ್ತೀವಿ. ಆಟೋ ಓಡಿಸೋದ್ರ ಜೊತೆಗೆ ನಾವು ಸಮಾಜ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ದಾರಿನಲ್ಲಿ ಯಾರೇ ಬಿದ್ದಿರ್ಬೋದು, ಅವರನ್ನು ನಾವು ಕರ್ಕೊಂಡೋಗಿ ಇದು ಮಾಡ್ತೀರಿ. ಗರ್ಭಿಣಿ ಸ್ತ್ರೀಗೆ ಉಚಿತ ಆಟೋ ಸೇವೆಯನ್ನು ಮಾಡಿದ್ದೀರಿ ಸತತವಾಗಿ ನಾಲ್ಕು ವರ್ಷದಿಂದ.
ಎಸ್ ಸರ್, ಎಸ್ ಸರ್, ನೋಡಿದ್ದೀವಿ.
ಅದಲ್ಲದೆ ಮತ್ತೆ ನಮ್ಮ ನಾಯಿಗಳು ಸತ್ತಿದ್ರೆ ರೋಡ್ನಲ್ಲಿ ಬಿ ಬಿ ಎಂ ಪಿ ಅವರು ಯಾರಾದರೂ ಜನಸಾಮಾನ್ಯರು ಫೋನ್ ಮಾಡಿ ಕರಿಬೇಕು, ಯಾರೂ ಮಾಡಲ್ಲ. ಹಂಗೆ ಹೋಗ್ತಾ ಇರ್ತಾರೆ, ಅದ್ರ ಮೇಲೆ ಹತ್ತಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಆ ಕೆಲಸ ಮಾಡ್ತೀನಿ. ಯಾರೇ ಆಗಲಿ ನಾಯಿ ಸತ್ತಿದ್ರೆ ನಾ ಬಿ ಬಿ ಎಂ ಪಿ ಅವ್ರಿಗೆ ಫೋನ್ ಮಾಡ್ತೀನಿ. ಅವ್ರು ಕರೆಕ್ಟಾಗಿ ಅರ್ಧ ಗಂಟೆ ಬಂದಿಲ್ಲ ಅಂದರೆ ಅಲ್ಲೇ ತೋಡು ಮುಚ್ಚಿಬಿಡ್ತೀನಿ. ಅವ್ರು ನನ್ನ ಮೇಲೆ ಕೇಸ್ ಹಾಕ್ಲಿ, ನೀನು ಮಾಡದೇ ಇರೋ ನೀನು ಮಾಡಿರೋ ಕೆಲಸ ನೀನು ಮಾಡದೇ ಇರೋದಕ್ಕೆ ನಾನು ಇಲ್ಲಿ ಹಾಕಿದ್ದೀನಿ ಅಂತ ಹೇಳ್ತೀನಿ. ನಾಯಿ ಒಂದು ವಿಶ್ವಾಸದ ಪ್ರಾಣಿ ಸರ್.
ಎಸ್ ಸರ್,
ಅದು ಸತ್ತಾಗ ಅದ್ರ ಮೇಲ್ಗಡೆ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾರೆ.
ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾ ಇರ್ತಾರೆ.
ನಾಳೆ ನಿನ್ನ ಮಗು ಅದೇ ರೋಡಲ್ಲಿ ಹೋಗ್ತಾ ಇರ್ತಾರೆ, ಯಾವ್ದಾದ್ರು ಬ್ಯಾಕ್ಟೀರಿಯಾ ಅಟ್ಯಾ ಅಟ್ಯಾಕ್ ಆಗ್ತಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ನೀನು ತಿರುಗ್ತೀಯ. ಅದೇ ಒಂದು ಫೋನ್ ಕಾಲಲ್ಲಿ ಮಾಡಿಬಿಟ್ಟು ಅಧಿಕಾರಿನ ಕರ್ಸ್ಬಿಟ್ಟು, ಇಲ್ಲ ಅಧಿಕಾರಿಗಳು ಹೇಳಿ ಕೆಲಸದವ್ರನ್ನ ಕರ್ಸ್ಬಿಟ್ಟು, ಬಿ ಬಿ ಎಂ ಪಿ ಕೆಲಸದವ್ರನ್ನ ಕರ್ಸ್ಬಿಟ್ಟು ಆ ನಾಯಿನ ಎತ್ತಿ ಕಳ್ಸೋಕ್ಕಾಗಲ್ವಾ? ಎಲ್ಲ ನಾವು ಒಂದು ಹತ್ರ ಸಮಾಧಿ ಮಾಡೋಕ್ಕಾಗಲ್ವಾ? ಈ ಕೆಲಸ ನಾವು ಮಾಡ್ತಾಯಿದ್ವಿ. ಹೆಮ್ಮೆ ಆಗುತ್ತೆ ನನಗೆ ಆ ಕೆಲಸ ಮಾಡೋದಕ್ಕೆ.
ನಮಗೂ ಹೆಮ್ಮೆ ಆಗುತ್ತೆ ಸರ್, ನಮ್ಮ ಜನರಿಗೂ ಹೆಮ್ಮೆ ಆಗುತ್ತೆ ನಿಮ್ಮ ಕಂಡ್ರೆ
ತುಂಬ ಧನ್ಯವಾದಗಳು. ಇಷ್ಟು ದೂರ ಬಂದು ನಮ್ಮನ್ನು ಭೇಟಿ ಮಾಡಿ, ನಾನು ಎಲ್ಲೋ ಇದ್ದೆ, ಪಾಪ ನಮಗೋಸ್ಕರ ವೆಯ್ಟ್ ಮಾಡಿ ನಾ ಮಾತಾಡ್ಸಿದ್ದೀರಾ, ತುಂಬ ಧನ್ಯವಾದಗಳು.
ಸರ್. ಇದಕ್ಕೆ ಇದೆಲ್ಲ ಏನಿಲ್ಲ,
ಇದೇ ರೀತಿ ಇರಲಿ ನಮ್ಮ ನಿಮ್ಮ ಸಂಬಂಧ.
ನಿಮ್ಮ ಬೆಂಬಲ ನಿಮ್ಮ ಬೆಂಬಲ ಕೂಡ ನನಗೆ ತುಂಬ important sir.
Thank you, thank you sir.
ನಮ್ಮ ಇಡೀ ನಮ್ಮ ಏನು ಇಡೀ ಕರ್ನಾಟಕದಲ್ಲಿ ಎಷ್ಟು ಚಾಲಕರಿದ್ದಾರೋ ಅವರೆಲ್ಲ ಬೆಂಬಲ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.